ಹಾಯ್, ಹಲೋ, ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ನಿನ್ನೆಯೂ ಕೂಡ ಒಂದು ಮಾಧ್ಯಮದಲ್ಲಿ ರಾಜ್ಯದ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ ಆ ವಿಚಾರವನ್ನು. ಬೆಂಗಳೂರಿನ ಟ್ರಾಫಿಕನ್ನು ಕಂಟ್ರೋಲ್ ಮಾಡೋದರಲ್ಲಿ ಸಂಪೂರ್ಣ ವಿಫಲತೆಯನ್ನು ಹೊಂದಿರುವಂತಹ ಸರ್ಕಾರ ಅಂತ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಈ ಹಿಂದೆ ಇವರ ತಂದೆಯವರೇ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು. ಇಂತಹ ಸಂದರ್ಭದಲ್ಲಿ ಯಾರೋ ಹೇಳಿದ ಮಾತನ್ನು ಕೇಳಿ ಬೈಕ್ ಟ್ಯಾಕ್ಸಿ ಅನ್ನುವಂತಹ ಯೋಜನೆಯನ್ನು ತಂದು ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯದ ಜನಗಳನ್ನು ತಗೊಂಡು ಬಂದು ರಸ್ತೆಯಲ್ಲಿ ಬಿಟ್ಟು ಇವತ್ತು ಬೆಂಗಳೂರು ಕುಲುಗೆಡೋದಕ್ಕೆ ಕಾರಣ ಇದೇ ಬಿ ಜೆ ಪಿ ಸರ್ಕಾರ. ಇವತ್ತು ಅವರ ಮಕ್ಕಳೇ ಬಂದು ಮಾಧ್ಯಮಗಳಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಸರ್ಕಾರ ಸಂಪೂರ್ಣವಾಗಿ ವಿಫಲತೆಯನ್ನು ಹೊಂದಿದೆ ಅಂತ. ಒಂದು ಭಾಗದಲ್ಲಿ ಈ ಸರ್ಕಾರವು ಏನು ಸರಿ ಇದೆ ಅಂತೇನಲ್ಲ, ಈ ಸರ್ಕಾರವು ಸಂಪೂರ್ಣವಾಗಿ ವಿಫಲತೆಯಲ್ಲಿಯೇ ಇರತಕ್ಕಂಥದ್ದು. ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಿರಬೇಕು. ಸರಿಸುಮಾರು ಸರ್ಕಾರಗಳು ಆಡಳಿತಕ್ಕೆ ಬಂದು ಎರಡೂವರೆ ವರ್ಷದ ಮೇಲೆ ಆದರೂ ಕೂಡ ಇವತ್ತಿನವರೆಗೂ ಕೂಡ ಬೆಂಗಳೂರಿನ ರಸ್ತೆಗಳ ನಿರ್ಮಾಣದಲ್ಲಿ ಯಾವುದೇ ಪ್ರಮುಖ ಪಾತ್ರವನ್ನು ವಹಿಸದೇ ಇರತಕ್ಕಂಥದ್ದು ಕೂಡ ಇಲ್ಲಿ ಅಷ್ಟೇ ದೊಡ್ಡ ಮಟ್ಟದ ಲೋಪದೋಷ ಎದ್ದು ಕಾಣ್ತಾ ಇದೆ. ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯತೆಗಳಿದ್ದರೂ ಕೂಡ ಇವತ್ತು ಬೆಳಗಾವಿ ಅಧಿವೇಶನಗಳಾಗಬಹುದು ಮತ್ತು ಬೆಂಗಳೂರಿನಲ್ಲಿ ನಡೆಯುವ ವಿಶೇಷ ಅಧಿವೇಶನಗಳಾಗಬಹುದು ಮತ್ತು ಅಧಿವೇಶನಗಳಾಗಬಹುದು ಮತ್ತು ಮುಂದೆ ಬಜೆಟಿಗೆ ಸಂಬಂಧಪಟ್ಟ ವಿಧೇ ಯಾವುದೇ ಅಧಿವೇಶನಗಳಾದರೂ ಕೂಡ ನಾಗರಿಕರ ಬಗ್ಗೆ ಕಿಂಚಿತ್ತೂ ಕಾಳಜಿಯನ್ನು ವಹಿಸದೇ ಇರತಕ್ಕಂತಹ ಎಮ್ ಎಲ್ ಎಗಳನ್ನು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮಂತಹ ಪ್ರಜೆಗಳಿಗೆ ಇದು ಸರಿಯಾದ ಶಿಕ್ಷೆ ಆಗಬೇಕಾಗಿತ್ತು ಅಂತ ಅನಿಸುತ್ತೆ, ಅದು ಆಗಿದೆ. ಈಗ ಬೆಳಗಾವಿ ಅಧಿವೇಶನದ ಚರ್ಚೆಯ ವಿಚಾರಗಳನ್ನು ಕೂಡ ನೋಡಿದ್ರಿ ಮತ್ತು ಬೆಂಗಳೂರು ನಗರದಲ್ಲಿ ನಡೆದಂತಹ ಹತ್ತು ದಿನಗಳ ವಿಶೇಷ ಚರ್ಚೆಯನ್ನು ಕೂಡ ನೋಡಿದ್ರಿ. ಅಲ್ಲಿ ಒಬ್ಬರು ಸದಸ್ಯರು ಸತೀಶ್ ಅನ್ನುವಂಥವರು ವಿಧಾನ ಪರಿಷತ್ನ ಅಂಗಳದಲ್ಲಿಯೇ ಪ್ರಶ್ನೆಯನ್ನು ಮಾಡ್ತಾರೆ, ನಾವು ಇಷ್ಟು ಚರ್ಚೆಗಳನ್ನು ಮಾಡಿದ್ದು ಅನ್ಲೆಸ್, ಯಾವುದು ಕೂಡ ಉಪಯೋಗಕ್ಕೆ ಬರುವಂಥದ್ದಲ್ಲ ಅಂತ ಅವರು ನೇರವಾಗಿ ಹೇಳ್ತಾರೆ. ಅಂದರೆ ಈ ಸರ್ಕಾರದ ಯೋಜನೆಗಳು ಮತ್ತು ಲೋಪದೋಷಗಳು ಯಾವ ಮಟ್ಟಕ್ಕೆ ಇರ್ಬೋದು ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇವತ್ತು ಹಲವಾರು ಸದಸ್ಯರುಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಕ್ಕಂತಹ ಚರ್ಚೆಯ ವಿಚಾರಗಳನ್ನು ಈ ರಾಜ್ಯದ ಅಭಿವೃದ್ಧಿಗೆ ಈ ರಾಜ್ಯದ ಸರ್ವಾಂಗೀಣ ಅಂದರೆ ಪ್ರತಿಯೊಬ್ಬರ ಏಳಿಗೆಗೆ ಪ್ರತಿನಿಧಿಯಾಗಿ ನಿಂತ್ಕೊಂಡು ಮಾತನಾಡಬೇಕಾದಂಥವರು ತಮ್ಮ ತಮ್ಮ ಹುಳುಕುಗಳನ್ನು ಯಾರೆಲ್ಲ ಎತ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆಗಳನ್ನ ಮಾಡಿರ್ತಾರೆ, ಇವರುಗಳ ಮೇಲೆ ಕಠಿಣವಾದ ಕಾನೂನು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿಕೆಗಳನ್ನ, ದಾಖಲುಗಳನ್ನ ಮಾಡ್ತಾರೆ. ಇಂತಹ ಒಂದು ರಾಜ್ಯದ ಹೈ ಹೈ ಪವರ್ ಜಾಗ, ಇಡೀ ರಾಜ್ಯಕ್ಕೆ ಹೈ ಪವರ್ ಜಾಗದಲ್ಲಿ ನಿಂತ್ಕೊಂಡು ಈ ರೀತಿಯಾದಂತಹ ಪದಗಳನ್ನ, ಹೇಳಿಕೆಗಳನ್ನ ಕೊಡ್ತಾರೆ. ಎಲ್ಲೋ ಒಂದು ಕಡೆ ಸಣ್ಣ ಸಣ್ಣ ಕಾರ್ಯಕ್ರಮಗಳು, ಸಣ್ಣ ಸಣ್ಣ ಲೂಸ್ ಪೋಲ್ಗಳನ್ನು ಬಗೆಹರಿಸಿ ಹೊರಗಡೆನೆ ಬಗೆಹರಿಸಬೇಕಾದಂತಹ ವಿಚಾರಗಳನ್ನು ಈ ರಾಜ್ಯದ ಸರ್ವಾಂಗೀಣ ಪ್ರಜೆಯ ಅಭಿವೃದ್ಧಿಯ ಜಾಗದಲ್ಲಿ ನಿಂತ್ಕೊಂಡು ಇವ್ರಿವರ ಅಭಿವೃದ್ಧಿಗಳು, ಇವ್ರುಗಳಿಗೆ ಮಾನಹಾನಿಗಳು ಎಲ್ಲೆಲ್ಲಿ ಆಗ್ತಾ ಇದೆ ಅಂತೇಳಿ ಪ್ರಶ್ನೆಗಳನ್ನ ಮಾಡ್ತಾರೆ. ಅಂದರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಇಲ್ಲಿ ಅವರವರುಗಳು ಬದುಕೋದಕ್ಕೆ ಬಂದಿದ್ದಾರ ವಿನಃ ನಿಮ್ಮನ್ನು ನಮ್ಮನ್ನು ಬದುಕಿಸೋದಕ್ಕೆ ಯಾರೂ ಕೂಡ ಇಲ್ಲಿ ಬಂದಿಲ್ಲ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಅರ್ಥಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾವ ವಿಚಾರದಲ್ಲೂ ಕೂಡ ರಾಜ್ಯ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇಲ್ಲ. ಆದರೆ ಒಬ್ಬ ಸಂಸದನಿಗೆ ಮಾತ್ರ ಕರ್ನಾಟಕ ಹೈಕೋರ್ಟ್ ಕೊಟ್ಟ ತೀರ್ಪು ಮಾತ್ರ ಸರ್ವ ಪಥದತ್ತ ಸಾಗ್ತಾ ಇದೆ ಅಂತ ಹೇಳಿಕೆಯನ್ನು ದಾಖಲು ಮಾಡ್ತಾನೆ ಅಂದರೆ ಅವನು ಯಾವ ಲೆವೆಲ್ಗೆ ಇಂತಹ ಕಂಪನಿಗಳ ಜೊತೆಯಲ್ಲಿ ಇಂಪ್ಲೀಡ್ ಆಗಿರಬೇಕು ಇವತ್ತು ರೆಡ್ ಕಾರ್ಪೆಟ್ ಕಂಪನಿಗಳ ಜೊತೆಯಲ್ಲಿ ಅಂತಕ್ಕಂಥದ್ದನ್ನು ಕೂಡ ತಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಇವತ್ತು ತೆರಿಗೆಯ ಏರಿಕೆ ಮಟ್ಟದಲ್ಲಿ ಹೇರಿಸ್ಕೊಂಡು ಹೋಗ್ತಾ ಇದ್ದಾರೋ ವಿನಃ ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಶೂನ್ಯ ಪಥದತ್ತ ಸಾಗ್ತಾ ಇರ್ತಕ್ಕಂತಹ ರಾಜ್ಯಗಳು. ಇವತ್ತು ಪೈಸೆ ಲೆಕ್ಕದಲ್ಲಿದ್ದಂತಹ ತೆರಿಗೆ ಹಣ ನೇರವಾಗಿ ಮೂವತ್ತ ಮೂರು ರೂಪಾಯಿ, ತಾವು ನೂರು ರೂಪಾಯಿನ ಸಂಪಾದನೆಯನ್ನು ಮಾಡಿದರೆ ಅದಕ್ಕೆ ನೇರವಾಗಿ ಮೂವತ್ತ ಮೂರು ರೂಪಾಯಿ ಸರ್ಕಾರಗಳಿಗೆ ತೆರಿಗೆ ರೂಪದಲ್ಲಿ ಹೋಗ್ತಾ ಇದೆ ಅಂದರೆ ನಾವು ಆಗಳ ಅರ್ಥ ಮಾಡ್ಕೋಬೇಕು, ನಮ್ಮ ಹಣದಲ್ಲಿ ತಿಂದು ತೇಗೋದಕ್ಕೆ ಅಂತಲೇ ಇಂತಹ ರಾಜಕಾರಣಿಗಳನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು ಸ್ನೇಹಿತರೆ. ವಿರೋಧ ಪಕ್ಷವಂತೂ ಸಂಪೂರ್ಣವಾಗಿ ಫೇಲ್ಯೂರ್. ನಿನ್ನೆಯೂ ಕೂಡ ಒಂದು ಆರ್ಟಿಕಲ್ನ ಓದಿದೆ, ಏನೋ ಸೆಂಟ್ರಲ್ ಗೌರ್ನಮೆಂಟಿಂದ ಇವ್ರಿಗೆ ಮೂರು ಜನಕ್ಕೆ ಬೂಸ್ಟ್ ಬಂದ್ಬಿಟ್ಟಿದೆಯಂತೆ. ನಿಮ್ಮ ಮನೇಲಿ ಕೊಡಲ್ವಾ ಬೂಸ್ಟ್ನ? ಶಂಕದಿಂದ ಬಂದರೆ ಮಾತ್ರನೇ ಇವ್ರುಗಳಿಗೆ, ವಿರೋಧ ಪಕ್ಷದವ್ರಿಗೆ ಬೂಸ್ಟ್ ಸಿಗ್ತಕ್ಕಂಥದ್ದು. ಯಾಕೆ ಅವ್ರ ಮನೆಯಲ್ಲಿ ಬೂಸ್ಟ್ ಹಾಕೋದಕ್ಕೆ ಯಾರೂ ಇಲ್ಲ ಅಂತ ಅನಿಸುತ್ತೆ. ನಾಚಿಕೆ ಆಗ್ಬೇಕ್ರಿ, ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ ಅಂತೇಳಿ ನಾಚಿಕೆ ಆಗಬೇಕು ನಿಮ್ಮೆಲ್ರಿಗೂ ಕೂಡ. ಬೆಂಗಳೂರಿನಲ್ಲಿ ವಿಶೇಷ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿಯೇ ಕರ್ನಾಟಕ ಹೈಕೋರ್ಟ್ನ ತೀರ್ಪು ಹೊರಬಂದಿದೆ. ಯಾವುದಾದ್ರೂ ಒಬ್ಬರೇ ಒಬ್ಬರು ಇಂತಹ ವಿಚಾರದಲ್ಲಿ ಲಕ್ಷಾಂತರ ಜನ ಇವತ್ತು ಬೀದಿ ಪಾಲಾಗುವಂತಹ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಹೈಕೋರ್ಟ್ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ, ಬೆಂಗಳೂರಿನ ಪ್ರತಿನಿಧಿಯಾಗಿ, ಜಿಲ್ಲಾವಾರು ಕೇಂದ್ರಗಳನ್ನ ಬಿಟ್ಟರು ಬೆಂಗಳೂರಿನ ಪ್ರತಿನಿಧಿಗಳಾಗಿ ಆಯ್ಕೆ.
ಬೆಂಗಳೂರಿನ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಒಬ್ಬರೇ ಒಬ್ಬರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಎತ್ತಲಿಲ್ಲ ಅಂದರೆ shame on your politics, waste. ಮುಂದಿನ ದಿನಗಳಲ್ಲಿ ಆಟೋ ಚಾಲಕರುಗಳಲ್ಲೂ ಕೂಡ ಒಗ್ಗಟ್ಟನ್ನು ಮೂಡಿಸಿ ಮುಂದಿನ ಮತವನ್ನು ಯಾರಿಗೆ ಹಾಕಬೇಕು ಅನ್ನೋದು ಕೂಡ ನಿರ್ಣಯವನ್ನು ಕೈಗೊಳ್ಳುವಂತಹ ಸಂದರ್ಭಗಳು ಬರ್ತಾ ಇದೆ. ಅದಕ್ಕೆ ದಾರಿಗಳನ್ನ ನೀವೇ ಮಾಡಿಕೊಡ್ತಾ ಇದ್ದೀರಾ. ವಿಶೇಷ ಅಧಿವೇಶನ ನಡೀತಾ ಇದೆ. ಯಾರೋ ಬಂದು ಏನೇನೋ ಕಿತ್ತಾಡ್ತಾರೆ. ನಾಲ್ಕು ಜನ ಚಾಲಕರ ಬಾಳಿಗೆ ಬದುಕನ್ನು ಕಟ್ಟುವಂತಹ ಒಂದೇ ಒಂದು ಪ್ರಶ್ನೆಯನ್ನು ಮಾಡೋಣ ಅನ್ನುವಂತಹ ಒಂದು ಮನಸ್ಥಿತಿ ಇಲ್ಲದೆ ಇರತಕ್ಕಂಥ ನಿಮ್ಮಂಥ ಎಮ್ ಎಲ್ ಎಗಳನ್ನ ಆಯ್ಕೆ ಮಾಡಿದ ನಮ್ಮಂತಹ ಮತ ಕೊಟ್ಟಂತಹ ನಾವು ನಿಜವಾದ ಭಿಕ್ಷುಕರು, ನೀವಲ್ಲ. ನೀವು ನಮ್ಮಿಂದ ಪಡೆದಂತಹ ಮತದಲ್ಲಿ ರಾಜರ ರೀತಿನಲ್ಲಿ ಬದುಕುತ್ತಾ ಇದ್ದೀರಾ. ಆದರೆ ನಿಮಗೆ ಮತವನ್ನು ಹಾಕಿದಂತಹ ನಮ್ಮಂಥವರು ಆದಿ ಬೀದಿಗಳಲ್ಲಿ ಕೂತು ಭಿಕ್ಷೆ ಬೇಡುವಂತಹ ವ್ಯವಸ್ಥೆಯನ್ನು ತಂದುಕೊಟ್ಟಂತಹ ನಿಮ್ಮಂತಹ ರಾಜಕಾರಣಿಗಳಿಗೆ ನಮ್ಮ ಚಾಲಕರ ಪರವಾಗಿ ಧಿಕ್ಕಾರ ಇರಲಿ.